ಹಾಂ, ಬರುತ್ತೆ.
ಇವತ್ತು ನಮ್ಮ ಶಾಲೆಯಲ್ಲಿ ಒಂದು ಸರಳವಾಗಿರ್ತಕ್ಕಂಥದ್ದು ದೊಡ್ಡದೇ ಅಂತ ಹೇಳ್ಬೋದು. ಒಂದು ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ವಿ. ಈವನ್ ನಮ್ಮ ಸಂಸ್ಥೆಯ ನಮ್ಮ ಸಮೀವುಲ್ಲರ್ ಸರ್ ಅವರು ಇಂದ ನಾವು ಅವರು ಹೇಳ್ತಾ ಇದ್ರು, ಎಲ್ಲಾನು ಹಿಂದಿನ ಹಳೆ ಪದ್ಧತಿಯನ್ನು ನಾವು ರೂಢಿಸ್ಕೊಳ್ಬೇಕು ಅಂತ. ಆ ಪದ್ಧತಿಯನ್ನು ನಮ್ಮ ಆಡಳಿತ ಮಂಡಳಿಯಲ್ಲಿ ಈಗಿನ ಆಡಳಿತ ಮಂಡಳಿ ಅಧ್ಯಕ್ಷರು ನೂರಿ ಮೇಡಮ್ನವರು, ರಾಜಗೋಪಾಲ್ ಸರ್ ಅವರು, ಎಲ್ಲ ಆಡಳಿತ ಮಂಡಳಿಯವರು ಸಹ ಸೇರಿ ನಾವು ಇಂದೊಂದು ಕಾರ್ಯಕ್ರಮವನ್ನು, ಸಂಸ್ಕೃತಿ ಹೋಗ್ತಾ ಇದೆ, ಸಂಸ್ಕೃತಿ ಮತ್ತೆ ಬರಲಿ ಅಂತ ನಾವು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಮಕ್ಕಳೇ ಎಲ್ಲನೂ ಸಹ ಇದನ್ನು ಆಯೋಜನೆ ಮಾಡಿದ್ರು. ಜೊತೆಗೆ ನಮಗೆ ದಾಖಲಾತಿ ಮತ್ತು ನಮ್ಮ ಎಲ್ಲನೂ ಸಹ ಉತ್ತಮವಾಗಿರುತ್ತದೆ. ನಮ್ಮ ಶಾಲೆಯಲ್ಲಿ ಜನರಲ್ ನಾಲೆಡ್ಜ್ಗೆ ಫಸ್ಟ್ ನಾವು ಪ್ರಿಫರೆನ್ಸನ್ನು ಕೊಡ್ತೀವಿ. ಹೆಚ್ಚು ವಿಶೇಷವಾಗಿ ಏನಂತಂದರೆ, ಅವರಿಗೆ ನಮ್ಮ ರಾಜ್ಯ ಯಾವುದು, ರಾಜ್ಯ ಇರ್ತಕ್ಕಂಥ ಮಂತ್ರಿಗಳು ಯಾರು, ದೇಶದ ಪ್ರಧಾನಮಂತ್ರಿಗಳು ಯಾರು, ನಮ್ಮಲ್ಲಿ ಇರ್ತಕ್ಕಂಥ ಉದಯ ತರಗತಿ ಅಂದರೆ LKG UKG ತರಗತಿ ಮಕ್ಕಳು ಇಡೀ ನಮ್ಮ ದೇಶದ ಪ್ರಧಾನಮಂತ್ರಿಗಳ ಹೆಸರು, ಮುಖ್ಯಮಂತ್ರಿಗಳ ಹೆಸರು ಮತ್ತು ಕಂಟ್ರೀಸ್ ಎಲ್ಲವನ್ನೂ ಹೇಳ್ತಾರೆ. ನಮಗೆ ಆ ಓದೋದಕ್ಕಿಂತ ಮುಖ್ಯವಾಗಿ ಜನರಲ್ ನಾಲೆಡ್ಜು, ಅವರ ತಂದೆ ತಾಯಿ ಕುಟುಂಬದವರ ಹೆಸರನ್ನು ಬರೆಯೋದಕ್ಕಾಗಲಿ ಎಲ್ಲವನ್ನು ಅವರು ಸಂಪೂರ್ಣವಾಗಿ ತಳಪಾಯಲ್ಲೇ ಬೇಸಿಕ್ ಏನು ಹಾಕಿರ್ತೀವಿ ಅದನ್ನು ನಾವು ಕಳಿಸೋದಕ್ಕೆ ಇಚ್ಛೆ ಪಡ್ತೀವಿ. ಜೊತೆಗೆ ವಿಶೇಷ ತರಗತಿಗಳನ್ನು ಸಹ ನಾವು ನಮ್ಮ ಶಾಲೆಯಲ್ಲಿ ಬೆಳಗ್ಗೆ 6:30ಗೆ ಸ್ಟಾರ್ಟ್ ಮಾಡಿದ್ರೆ ಸಂಜೆ 7:45ಕ್ಕೆ ನಾವು ತರಗತಿಗಳನ್ನು ಕ್ಲೋಸ್ ಮಾಡ್ತೀವಿ. ಅದಾದ ನಂತರ ನಮ್ಮ ಶಾಲೆಯಲ್ಲಿ ಇವತ್ತು ಸಂಸ್ಕೃತಿ ಏನು ಮೊಬೈಲ್ ಬಂದಾಗಿಂದ ಈ ನಮ್ಮ ಸಂಸ್ಕೃತಿ ಎಲ್ಲನೂ ಯಾರು ಮುಂದೆ ಹಿಂದೆಗಡೆ ರೇಡಿಯೋ ಹಾಕ್ಕೊಂಡು ಹಾಡುಗಳನ್ನು ಕೇಳ್ತಾ ಇದ್ರು. ಹಾಡು ಕೇಳೋದಕ್ಕೆ ಸಮಯ ನಿಗದಿ ಮಾಡ್ತಾಯಿದ್ರು. ಆದರೆ ಈಗ ಟಿವಿ ನೋಡೋದಕ್ಕೆ ನಿಗದಿ ಮಾಡ್ತಾರೆ. ಹಾಗಾಗಿ ಈ ಟಿವಿ ಮತ್ತು ಮೊಬೈಲ್ ಹೋದರೆ ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮತ್ತು ನಮ್ಮ ಶಾಲೆಗಳ ಅಭಿವೃದ್ಧಿಗೆ ಎಲ್ಲನೂ ಪೋಷಕರ ಒಂದು ಮನವಿಯನ್ನು ಮಾಡೋದೇನಂತಂದರೆ, ಮನೆಗೆ ಹೋದ ತಕ್ಷಣ ಒಂದು ಬುಕ್ಕನ್ನು ಕೊಟ್ಟರೆ ಅದೇ ಒಂದು ದೊಡ್ಡ ಸಾಧನೆ ಅಂತ ನಾವು ಹೇಳ್ಬೋದು. ಆ ಹೋದ ತಕ್ಷಣ ಮೊಬೈಲ್ ಕೊಡ್ತಾರೆ, ಆ ಮೊಬೈಲ್ ನೋಡಿದ್ರೆ ಊಟ ಮಾಡ್ತಾರೆ ಅಂತ ಹೇಳ್ತಾರೆ. ಆದರೆ ನಮ್ಮ ಶಾಲೆಯಲ್ಲಿ ನಾವು ಪೇರೆಂಟ್ಸ್ ಮೀಟಿಂಗು, ಶಿಕ್ಷಕರು ಮತ್ತು ಪೋಷಕರ ಸಭೆಯನ್ನು ಮಾಡಿದಾಗ ಒಳ್ಳೊಳ್ಳೆ ಅಭಿಪ್ರಾಯ ಹೇಳ್ತಾರೆ. ನಾವು ಮಕ್ಕಳನ್ನು ಈ ರೀತಿ ಓದಿಸ್ಬೇಕು ಅಂತ ಹೇಳಿದ್ರೆ ಅದೇ ರೀತಿಯೇ ಇದೆ ಅಂತಾರೆ. ನಮ್ಮ ಎಲ್ಲ ಪೇರೆಂಟ್ಸನ್ನು ಸಹ, ನಮ್ಮ ಶಾಲೆಗೆ ಬರ್ತಕ್ಕಂಥ ಪೇರೆಂಟ್ಸು ನಮ್ಮ ಶಾಲೆಗೆ, ನಮ್ಮ ಆಡಳಿತ ಮಂಡಳಿಗೆ, ನಮ್ಮ ಶಿಕ್ಷಕರಿಗೆ ಉತ್ತಮವಾಗಿರ್ತಕ್ಕಂಥ ಗೌರವವನ್ನು ಕೊಡ್ತಾರೆ. ಅದೇ ರೀತಿ ನಮ್ಮ ಮಕ್ಕಳು ಸಹ ಉತ್ತಮವಾಗಿ ಬೆಳವಣಿಗೆ ಆಗ್ತಾರೆ. ಈ ವರ್ಷ ನಮಗೆ ಎಲ್ಲ ವರ್ಷಗಳಲ್ಲಿಗಿಂತನೂ ತುಂಬ ಚೆನ್ನಾಗಿ ಒಳ್ಳೆಯ ಒಂದು ತಂಡ ಇದೆ, ಅದು 10ನೇ ತರಗತಿ ತಂಡ. ಅದ್ರ ಜೊತೆಯಲ್ಲಿ ನಮಗೆ ಹೊರಗಡೆ ಇರ್ತಕ್ಕಂಥ ರಿಸೋರ್ಸ್ ಪರ್ಸನ್ ಸಹ ಬಂದು ನಮ್ಮ ಶಾಲೆಯಲ್ಲಿ ಹೆಚ್ಚಿನ ಒಂದು ಏನು ಅನುಭವವನ್ನು ಹಂಚ್ಕೊಳ್ತಾರೆ ಮತ್ತು ಮಾರ್ಗದರ್ಶನ ನೀಡ್ತಾರೆ. ವಿಶೇಷವಾಗಿ ಏನಂತಂದರೆ, ಯಾವ ರೀತಿ ಇರಬೇಕಂತ ನಮ್ಮ ರಾಜಗೋಪಾಲ್ ಸರ್ ಅವರು ಬೆಳಗ್ಗೆ 6 ಗಂಟೆಗೆ 10ನೇ ತರಗತಿ ಮಕ್ಕಳಿಗೆ, ಮತ್ತು ಸಂಜೆ 8 ಗಂಟೆವರೆಗೂ 10ನೇ ತರಗತಿ ಮಕ್ಕಳಿಗೆ ಗಣಿತ, ವಿಜ್ಞಾನ ಎಲ್ಲ ಜನರಲ್ ನಾಲೆಜ್ ಪ್ರಶ್ನೆಗಳನ್ನು ಮತ್ತು ಎಲ್ಲೆಲ್ಲಿ ಏನೇನು ಅವತ್ತು ನಮ್ಮ ರಾಜ್ಯದಲ್ಲಿ ಪ್ರಕಟಣೆ ಮಾಡ್ತಾರೆ ಅದನ್ನು ತಕ್ಷಣವೇ ಹಿಂಗೆ ಇರಬೇಕು ಅಂತ ಹೇಳ್ಬಿಟ್ಟು ತಯಾರು ಮಾಡ್ತಾರೆ. ವಿಶೇಷವಾಗಿ 15 ದಿವಸದಿಂದ ನಮ್ಮ ಶಾಲೆಯಲ್ಲಿ ನಮ್ಮ ಶಿಕ್ಷಕ ವೃಂದದವರು ಭಾಳ ಶ್ರಮಪಟ್ಟು ಈ ಒಂದು ಸಾಹಿತ್ಯ, ಸಂಸ್ಕೃತಿ ಮತ್ತು ಏನು ಎಕ್ಸಿಬಿಷನನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ರಂಗೋಲಿ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಆ ರಂಗೋಲಿ ಹೆಣ್ಣು ಮಕ್ಳಿಗೆ ಏನು ಚೆನ್ನಾದ್ರೆ ಮನೆ ಮುಂದೆ ರಂಗೋಲಿ ಅಂತ. ಹಾಗಾಗಿ ನಮ್ಮ ಪೇರೆಂಟ್ಸ್ ಎಲ್ಲರೂ ತುಂಬ ಚೆನ್ನಾಗಿ ಒಪ್ಪಿಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ನಾವು ಆಡಳಿತ ಮಂಡಳಿಯಿಂದ ನಾನು ವೈಯಕ್ತಿಕವಾಗಿ ಎಲ್ಲ ನಮ್ಮ ಪೋಷಕರಿಗೆ, ವಿಶೇಷವಾಗಿ ಅವರ ಆಶೀರ್ವಾದದೊಂದಿಗೆ ನಮ್ಮ ಶಿಕ್ಷಕರಿಗೆ ಎಲ್ರಿಗೂ ವಂದಿಸುತ್ತಾ ನನ್ನ ಎಕ್ಸಿಬಿಷನ್ ಕಾರ್ಯಕ್ರಮವನ್ನು ಶುಭಾಶಯಗಳನ್ನ ಹೇಳ್ತಾ, ಇದೇ ರೀತಿ ಯಶಸ್ವಿ ಆಗಲಿ. ಸುಮ್ಮನೆ ಡ್ಯಾನ್ಸ್ ಮಾಡಿಬಿಟ್ರೆ ಇದನ್ನಲ್ಲ, ಇಂಥ ಮಾಡಿದ್ರೆ ಅವರಿಗೆ ಒಂದು ನಾಲೆಡ್ಜ್ ಬರುತ್ತೆ. ಅವರು ನಮ್ಮ ಒಂದು ವಯಸ್ಸು ಬಂದಾಗ ಅವರು ನಾನು ಶಾಲೆಯಲ್ಲಿ ಓದಬೇಕಾದ ಎಕ್ಸಿಬಿಷನ್ ಮಾಡಿದೆ 2025ರಲ್ಲಿ ಫೆಬ್ರವರಿ ತಿಂಗಳಲ್ಲಿ, ಬಹಳ ಅದ್ಭುತವಾಗಿತ್ತು ಅಂತ ಹೇಳ್ತಾರೆ. ಅದೇ ಒಂದು ನೆನಪಿನ ಅವ್ರ ಶಕ್ತಿ ಅಂತ ಹೇಳ್ತಾ, ಈ ವರ್ಷ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶ ಬರಲಿ. ನಮ್ಮ ಶಿಕ್ಷಕ ವೃಂದಕ್ಕೆ, ಆಡಳಿತ ಮಂಡಳಿಗೆ ಎಲ್ರಿಗೂ ವಂದಿಸುತ್ತಾ ನನ್ನ ಎರಡು ಮಾತ್ರ ವಿದಾಯವನ್ನು ಹೇಳ್ತೇನೆ.
Janapada Loka students, you be in your place only, children. Janapada Loka concept students, don't move from here and there, you be in your place. Everyone has to speak, communicate in English. Janapada Loka concept students, don't move from your place, children. You be in your place itself.
ಸರ್, ಹಿಮಾಲಯ ಸಮಾರಭ್ಯ ಯಾವದಿಂದು ಸರೋವರಂ ತಂ ದೇವನಿರ್ಮಿತಂ ದೇಶಂ ಹಿಂದೂಸ್ತಾನಂ ಪ್ರಚಕ್ಷತೆ ಅಂತ. ಅಂದರೆ ಉತ್ತರದಲ್ಲಿ ಹಿಮಾಲಯ ಪರ್ವತ, ದಕ್ಷಿಣದಲ್ಲಿ ಸಮುದ್ರ, ಅರಬ್ಬಿ ಸಮುದ್ರ, ಇದು ನಮ್ಮ ದೇಶನ ರಕ್ಷಣೆ ಮಾಡ್ತಾ ಇದೆ. 10 ಸಲ ಈ ಪುಣ್ಯ ಭೂಮಿಯಲ್ಲಿ ಭಗವಂತನೇ ಅವತರಿಸಿದ್ದಾನೆ. ಅಂದರೆ ಅಂಥ ಪುಣ್ಯ ಭೂಮಿ ನಮ್ಮದು, ಅಂಥ ಮಣ್ಣಿನ ಸೊಗಡು ನಮ್ಮದು. ಈ ಮಣ್ಣಿನ ಸಂಸ್ಕೃತಿ ಎಲ್ಲೋ ನಾಶ ಆಗ್ತಾ ಇದೆ ಅಂತ ನಮ್ಮ ಭಾವನೆ. ಹಾಗಾಗಿ ವಿಜ್ಞಾನದ ಬೆಳವಣಿಗೆಯಲ್ಲಿ ಈ ಸಂಸ್ಕೃತಿ ಹಾಳಾಗೋಗ್ತಾ ಇದೆ. ಈ ಸಂಸ್ಕೃತಿ ನಾವು ಹೆಂಗಾನ ಮಾಡಿ ಎಸ್ಟಾಬ್ಲಿಷ್ ಮಾಡಬೇಕು, ನಮಗೆ ಗೊತ್ತಿದ್ದುಕೊಂಡು ಕೂಡ ಇದನ್ನ ಕಾರ್ಯರೂಪಕ್ಕೆ ತರಲಿಲ್ಲ ಅಂದರೆ ಸರೋಗಲ್ಲ ಅಂತ ಅಂದ್ಬಿಟ್ಟು ಈ ವಿಜ್ಞಾನದ ಸಮ್ಮೇಳನದಲ್ಲಿ ಸಂಸ್ಕೃತಿನ ಕೂಡ ಅಳವಡಿಸಬೇಕು ಅಂತ ಹೇಳಿ ವಿಜ್ಞಾನ ಮತ್ತು ಸಂಸ್ಕೃತಿ ಎರಡರ ಸಮ್ಮಿಶ್ರಣ ಇವತ್ತು ಎಕ್ಸಿಬಿಷನ್. ಈ ಎಕ್ಸಿಬಿಷನಲ್ಲಿ ವಿಶೇಷತೆ ಏನು ಅಂತಂದರೆ, ಸುಮಾರು 20 ದಿವಸದಿಂದ ನಮ್ಮ ಟೀಚರ್ಸು ತುಂಬ ಬಹಳ ಎಫರ್ಟ್ ಹಾಕಿದ್ದಾರೆ. ಈ 20 ದಿವಸದಲ್ಲಿ ರಾತ್ರಿ 10 ಗಂಟೆವರೆಗೂ ಇದ್ದು ಸ್ಟೂಡೆಂಟ್ಸ್ಗೆ ಎಲ್ಲ ರೀತಿಯಾದ ಟ್ರೈನಿಂಗ್ ಕೊಟ್ಟು, ಪ್ರತಿಯೊಂದು ಹೇಗೆ ಎಕ್ಸ್ಪ್ಲೇನ್ ಮಾಡಬೇಕು, ಯಾವ ರೀತಿ ಎಕ್ಸ್ಪೆರಿಮೆಂಟ್ ಕಂಡಕ್ಟ್ ಮಾಡಬೇಕು, ಯಾವ ರೀತಿ ಅರೇಂಜ್ಮೆಂಟ್ಸ್ ಮಾಡಬೇಕು, ಯಾವ ರೀತಿ ಅರೇಂಜ್ಮೆಂಟ್ ಮಾಡಿದ್ರೆ ಅಟ್ರಾಕ್ಷನ್ ಆಗುತ್ತೆ ಅಂತ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಹಾಗೂ ಈ ಕಾನ್ಸೆಪ್ಟ್ ನವದುರ್ಗೆಯರು ಸರ್, ನಮಗೆ ನವದುರ್ಗೆಯರು ಈಗ ಥರ ಮೊನ್ನೆ ತಾನೇ ದಸರಾ ಮುಗಿದಿದೆ. ಎಷ್ಟು ಇಂಪಾರ್ಟೆಂಟ್ ನಮ್ಮ ಲೈಫಲ್ಲಿ ಅಂತಂದರೆ, ಅವರ ಆಶೀರ್ವಾದದಿಂದ ನಾವು ಸುಮಾರು ಬೆಳಿಬಹುದು. ಇಂಥ ಒಂದು ಕಲ್ಚರ್ ನಮ್ಮಲ್ಲಿ ಬೇಕು. ಹಾಗೂ ಜನಪದ ಸಂಸ್ಕೃತಿ ಇವತ್ತು ಎಲ್ಲೂ ನಮ್ಗೆ ನೋಡಲಿಕ್ಕೆ ಸಿಗೋದೇ ಇಲ್ಲ. ಅದನ್ನು ಒಂದು ಎಸ್ಟಾಬ್ಲಿಷ್ ಮಾಡಬೇಕು ಅಂತ ಎಲ್ಲ ಟೀಚರ್ಸು ಒಳಗೊಂಡು ಇದನ್ನ ಕಾರ್ಯರೂಪಕ್ಕೆ ತಂದಿದ್ದೀವಿ. ಬಹುಶಃ ಸಕ್ಸಸ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಹಾಗೂ ನಮ್ಮ ಪೋಷಕರ ಆಶೀರ್ವಾದದಿಂದ ಈ ಸ್ಕೂಲ್ ಇನ್ನೂ ಬೆಳೀಲಿ. ಸಮೀವುಲ್ಲಾ ಸರ್ ಅವರ ಕನಸು ಏನಿತ್ತು ಅಂತಂದರೆ, ಈ ಆನೇಕಲ್ ತಾಲೂಕಿಗೆ ತುಂಬ ಒಳ್ಳೆ ಮಾರ್ಗದರ್ಶನ ಕೊಡಬೇಕು, ಒಳ್ಳೆ ಎಜುಕೇಷನ್ ಕೊಡಬೇಕು ಅಂತ. ಸೊ ಅವರು ಇವತ್ತಿಲ್ಲ. ಅವ್ರ ಪರವಾಗಿ ನಾವು ಒಳ್ಳೆ ಎಜುಕೇಷನ್ ಕೊಟ್ಟು ಭಾರತದಲ್ಲಿ ಯಾರಾದರೂ ಒಬ್ಬರು ನಮ್ಮ ಶಾಲೆಯಿಂದ ಒಬ್ಬರು IAS officer ಮಾಡಬೇಕು ಅನ್ನೋ ಒಂದು ಧ್ಯೇಯ ಇದೆ. ಅದಕ್ಕೋಸ್ಕರ ಒಂದು LKGಯಿಂದ ಹಿಡಿದು 10ನೇ ತರಗತಿವರೆಗೂ ನಾವು ಭಾರತ ದೇಶದ ಸಂಬಂಧಪಟ್ಟಂಥ ವಿಷಯಗಳನ್ನೆಲ್ಲ ಮಕ್ಕಳಿಗೆ ಒದಗಿಸ್ತಾ ಇದ್ದೀವಿ. ಈಗಾಗಲೇ LKG ಮಕ್ಕಳು ಯಾವ ಮಟ್ಟದಲ್ಲಿ ಇದ್ದಾರೆ ಅಂತಂದರೆ, ಅವ್ರನ್ನ ನೀವು ಎಂಥ ಪ್ರಶ್ನೆ ಕೇಳಿ ಭಾರತದ ಸಂಸ್ಕೃತಿ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಚೆನ್ನಾಗಿ ಹೇಳ್ತಾರೆ. ಅದೇ ಅವ್ರ ನೆನಪಲ್ಲಿ ಇಟ್ಕೊಂಡು ಡಿಗ್ರಿ ಮುಗಿಯೋವರೆಗೂ ಇದ್ದರೆ ಖಂಡಿತವಾಗೂ ಅವರು IAS ಲೆವೆಲ್ಗೆ ಬರ್ತಾರೆ ಅಂತ ನಮ್ಮ ನಂಬಿಕೆ. ಸೊ ಬರಲಿ ಅಂತ ಆಶಿಸುತ್ತಾ, ಈ ಎಕ್ಸಿಬಿಷನ್ ತುಂಬ ಸಕ್ಸಸ್ ಆಗಿದೆ. ಇದ್ರ ಹಿಂದೆ ನಮ್ಮ ಮ್ಯಾನೇಜ್ಮೆಂಟು, ನಮ್ಮ ಟೀಚರ್ಸ್ ಎಲ್ಲ ಎಫರ್ಟ್ ಇದೆ. ತುಂಬ ಚೆನ್ನಾಗಿ ಬರ್ತಾ ಇದೆ. ತುಂಬ thanks.
ನಶಿಸಿ ಹೋಗುತ್ತಿರುವ ಆಧುನಿಕ ವೈಜ್ಞಾನಿಕ ಯುಗದಲ್ಲಿ ನಶಿಸಿ ಹೋಗುತ್ತಿರುವ ಹಳೆಯ ಸಂಸ್ಕೃತಿ ಪರಂಪರೆ ಅದನ್ನು ತೋರಿಸುವಲ್ಲಿ ಮಕ್ಕಳ ಮುಖಾಂತರ ನೀವು ಸಫಲರಾಗಿದ್ದೀರಿ. ಏನು?
ಹೌದು ಸರ್, ಯಾಕೆಂದರೆ ಹಿಂದಿನ ಸಂಸ್ಕೃತಿಗೆ ವಿಜ್ಞಾನ ಬೆಳೀತಾ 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 ಪ್ರತಿಯೊಬ್ಬರು ಹಿಂದಿನ ಸಂಸ್ಕೃತಿ ಮರ್ತು ಬಿಟ್ಟಿದ್ದಾರೆ. ಹಿಂದಿನ ಸಂಸ್ಕೃತಿ ನಮ್ಮ ದೇಶದ ಬುನಾದಿ. ಹಳ್ಳಿ ಮನೆ ಎಲ್ಲ ಎಂಥ ಒಂದು ಇದೆ ಸರ್. ಹಳ್ಳಿ ಮನೆ ಈ ಯಾವ ರೀತಿ ಅಂತಂದರೆ, ಆರೋಗ್ಯ ಎಷ್ಟು ಚೆನ್ನಾಗಿ ಇಟ್ಕೋಬೋದು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಇದೆ. ನಾವಿವತ್ತೆಲ್ಲ ಪಿಜ್ಜಾ, ಬರ್ಗರ್ ಅಂಥ ಸಂಸ್ಕೃತಿಯಲ್ಲಿ ನಾವು ಒಬೆಸಿಟಿಯಾಗಿ 8ನೇ ಕ್ಲಾಸ್, 9ನೇ ಕ್ಲಾಸ್ ಮಕ್ಕಳಿಗೆ ಶುಗರ್ ಬರ್ತಾ ಇದೆ. ಆ ಥರ ಒಂದು ಪರಿಸ್ಥಿತಿ. ಇದೆಲ್ಲ ಒಂದು ಸಂಸ್ಕೃತಿ ಇದ್ದರೆ ಎಷ್ಟು ಚೆನ್ನಾಗಿ ಆರೋಗ್ಯವಾಗಿರ್ಬೋದು. 120 ವರ್ಷ ಬದುಕಿದಂಥ ಕಾಲ ಯಾಕೆ ಇಂಥ ಸಂಸ್ಕೃತಿ ಇದ್ದಿದ್ದಕ್ಕೆ. ಇವತ್ತು ಎಲ್ಲ ವಿದೇಶದ ಸಂಸ್ಕೃತಿ ಅಳವಡಿಸ್ಕೊಂಡು ಇವತ್ತು 40-50ಕ್ಕೆಲ್ಲ ಹಾರ್ಟ್ ಅಟ್ಯಾಕ್ ಬಂದು ಸಾಯ್ತಾ ಇದ್ದೀವಿ. ಹಾಗಾಗಿ ಇಂಥ ಒಂದು ಸಂಸ್ಕೃತಿ ನಮ್ಮ ಭಾರತದಲ್ಲಿ ಎಂಥ ಒಂದು ಅಚ್ಚುಕಟ್ಟಾದ ಒಂದು ಕಲ್ಚರ್ ಸಂಸ್ಕೃತಿ ಇದೆ ಅಂತಂದರೆ, ಅದನ್ನ ಅಡಾಪ್ಟ್ ಮಾಡ್ಕೊಂಡಿದ್ದೆ ಆದರೆ ಬಹಳ ಉತ್ತಮವಾಗಿ ಜೀವನ ಮಾಡ್ಬೋದು, ಸಾರ್ಥಕವಾಗಿ ಜೀವನ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಇದೊಂದು ಎಕ್ಸಿಬಿಷನ್ ಮಾಡಿದ್ವಿ ಸರ್.
ವಿಭಿನ್ನವಾಗಿ ನಿಮ್ಮ ಸ್ಕೂಲ್ನಲ್ಲಿ, ಪರ್ಲ್ ವ್ಯಾಲಿ ಸ್ಕೂಲಲ್ಲಿ, ಎಲ್ಲ ಈ ತಾಲೂಕು ಜಿಲ್ಲೆನಲ್ಲೇ ಈ ರೀತಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದೆ.
ಸರ್, ನಮಗೆ ಮೊದಲು ಏನಿಸ್ತು ಅಂದರೆ, ಏನಾದರೂ ಒಂದು ಮಾಡಬೇಕಾದ್ರೆ ಸೊ ಎಲ್ಲರಿಗಿಂತ ವಿಭಿನ್ನವಾಗಿ ಮಾಡಬೇಕು ಅಂತ. ನಾವು ಸಾಮಾನ್ಯವಾಗಿ ಯಾರು ಏನು ಮಾಡ್ತಾರೋ ಅದನ್ನು ನಾವು ಕೂಡ ಇಲ್ಲಿ ಪ್ರೆಸೆಂಟ್ ಮಾಡಬಹುದು. ಆದರೆ ಇನ್ನೊಬ್ಬರು ಕಾಪಿ ಮಾಡೋಕ್ಕಾಗಬಾರ್ದು ಅಂಥದ್ದು ಏನಿದೆ ಅನ್ನೋದನ್ನ ಯೋಚನೆ ಮಾಡಿ ನಾವು ಸುಮಾರು ಒಂದು ತಿಂಗಳ ಹಿಂದೆನೇ ಮೀಟಿಂಗ್ ತೊಗೊಂಡು, ಪ್ರತಿಯೊಬ್ಬರು ಐಡಿಯಾ, ನಮ್ಮ ಟೀಚರ್ಸ್ ಎಲ್ಲ ಐಡಿಯಾ ತೊಗೊಂಡು, ಅದರಲ್ಲಿ ಶ್ರೇಷ್ಠವಾದ ಯಾವುದು, ವಿಭಿನ್ನವಾದ ಯಾವುದು ಅಂತ ಆರಿಸ್ಕೊಂಡು ಇದನ್ನು ತಲುಪಿಸಿದ್ರೆ ಜನಗಳಿಗೆ ಒಳ್ಳೆ ಮೆಸೇಜ್ ಕೊಡುತ್ತೆ. ಶಾಲೆ ಅಂತಂದರೆ ಮೆಸೇಜ್ ಕೊಡಬೇಕು. ಸೊ ಜನಗಳಿಗೆ ಮೆಸೇಜ್ ತಲುಪಬೇಕು ಅಂತ ಇದು ವಿಭಿನ್ನವಾಗಿ ಅರ್ಥೈಸ್ಕೊಂಡಿದ್ದೀವಿ ಸರ್. ಅದು thanks sir, thanks a lot.
Good morning, everyone. Today our program theme is Science and Heritage Expo. So whatever the technology has developed, along with the science technology, even culture also is very important. Nowadays, culture is hidden. We are not following our cultures. That is going beyond. So along with the science, we are concentrating culture also. Along with the curriculums, our sir motto is it's unique. Unique ಅಂದ್ರೆ ತುಂಬ different. So we are not following uniform. So curriculum ಅಲ್ಲಿ along with the subjects, we are explaining very important what are the things for the students required. For IAS, IPS level, what student must know the general knowledges we are giving, and also our methodology of teaching is different, teaching and training the students. So each and every students based on their capability we are training. So our sir, every Saturday our sir will give the ideas. So based on the students, how we have to promote the child's capability. Even 10th standard also we are concentrating. Last year we have given the 10% result, and this year also we will give the 10% result, and also very good highest percentage marks we will give. I'll assure that, because our all teachers are working together. We have unity. When unity is there, only success will come. So everyone are working together. Here no one is greater, no one is lesser. Even our sir will explain what are the things, how to do, and also all the teachers, there is no inequality, equally they will work. You can see here now all the things has happened successfully. This is because of all the teachers and also management support. Without management support, it is not at all possible. So whatever we ask our sir, Secretary sir, Rajgopal sir, and Thanu ma'am, Nuri ma'am, so they will say, yes, you can do. If anything need to be added or corrected, they will give the suggestion for us. So we will do as per that. That's why success is happening here. And also this year, I'll assure that 100% and highest result will come. So on behalf of teachers and students, I thank our management, and also I thank my teachers, my whole team, even including non-teaching staffs and security. Everybody worked together. Past 15 days we are working hard for this program, and also students also they performed very well. And yesterday night till 10:30, 11 o'clock we worked. So we are so proud to work under Rajgopal sir. We are learning day by day. Thank you so much.
नमस्ते। आज हम पर्ल वैली स्कूल में हमारा भारतीय संस्कृति तथा विज्ञान का एक मेला, एक संभ्रम मना रहे हैं। इस महोत्सव में हमारे यहाँ पे छात्र विज्ञान के जो भी एक्सपेरिमेंट्स है, उनका सभी विभिन्नता से हम लोग पोषकों को और बच्चों को समझा रहे हैं। और उसी के साथ हमारे जो भारतीय पद्धति है, जो हमारा भारतीय संस्कृति है, जहाँ पे हम लोग भक्ति भावना को भूल रहे हैं, उसको याद दिलाने के लिए हम यहाँ पे नवदुर्गा के रूप में, अमरनाथ शिवलिंग जी के रूप में और हमारा जो गांव का संस्कृति है उसको हम बता मसदी के तौर पे और चर्च के तौर पे हम यहाँ पे सभी एकता के बारे में पोषकों को और लोगों को बताना चाहते हैं। इस तरह से हम बच्चों को पढ़ाई दे रहे हैं कि यहाँ पे शिक्षण मिल रहा है बच्चों को। जैसे हम लोग भारतीय है और भारतीय में एकता है और एकता से सबको आगे बढ़ना है। इस स्कूल का, इस पाठशाला का एक विशेषता ये है कि हम लोग एक साथ और एक टीम के साथ में चलना है। धन्यवाद।
ಸರ್, ಏನಿವತ್ತು ಸ್ಕೂಲಲ್ಲಿ ವಿಭಿನ್ನವಾಗಿ ಸಂಸ್ಕೃತಿ ಪರಂಪರೆ ಸಾರುವಂಥದ್ದು ಒಂದು ಎಕ್ಸಿಬಿಷನ್ ಪ್ರೆಸೆಂಟ್ ಆಗಿದೆ, ಏನ್ ಹೇಳ್ತೀರಿ?
ಹೌದು ಹೌದು, ಈ ತರ ಎಲ್ಲ ಮಾಡೋದ್ರಿಂದ ಮಕ್ಕಳ ಮೈಂಡಲ್ಲಿ ಒಂದು ಒಂದು ಹೊಸ ಒಂದು ಇವೆಲ್ಲ ಬರ್ತಾ ಇರ್ತವೆ, ಯೋಜನೆಗಳು ಬರ್ತಾ ಇರ್ತವೆ. ಈ ಥರ ಎಲ್ಲ ಮಾಡೋದು ಒಳ್ಳೇದು. ಈ ನಡುವೆ ಇವರು ರಾಜಗೋಪಾಲ್ ಸರ್ ಬಂದ್ಮೇಲೆ ಸ್ಕೂಲಲ್ಲಿ ಒಂದು ಸ್ವಲ್ಪ ಈ ಥರ ಎಲ್ಲ ಆಕ್ಟಿವಿಟೀಸ್ ಎಲ್ಲ ನಡೀತಾ ಇದೆ. ಇದು ಒಳ್ಳೆ ಬೆಳವಣಿಗೆ, ಮಕ್ಕಳ ಒಂದು ಸರ್ವತೋಮುಖವಾಗಿ ಬೆಳವಣಿಗೆ ಆದಕ್ಕೂ ಇದೊಂದು ಒಳ್ಳೆ ಅವಕಾಶ ಇದೆ.
ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಕ್ರಾಂತಿ.
ಧಾರ್ಮಿಕವಾಗಿ ಏನು ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಅಂತ ಏನೇ ಹೇಳ್ಬೋದು. ಒಳ್ಳೆ ರೀತಿನಲ್ಲಿ ಎಲ್ಲ ಇದು ಮಾಡ್ತಾ ಇದ್ದಾರೆ ಬಂದ್ಮೇಲೆ.
ಶಿಕ್ಷಣ ಈ ಶಾಲೆಯಲ್ಲಿ ಮಕ್ಕಳಿಗೆ ಯಾವ ರೀತಿ ಸಿಗ್ತಾ ಇದೆ?
ಇಲ್ಲ, ಇದು ಮೊದಲಿಗೆ ನಾವು ಹೋಲ್ಸ್ಕೊಂಡ್ರೆ ಈ ನಡುವೆ ಈಗ ಒಂದು 2 ಇಯರ್ಸ್ ಈಗ ಇತ್ಲಾಗೆ ಪರವಾಗಿಲ್ಲ, ಚೆನ್ನಾಗಿ ಎಲ್ಲ ಇದು ಮಾಡ್ತಾ ಇದಾರೆ. ಒಳ್ಳೆ ರಿಸಲ್ಟ್ಸು ಬರ್ತಾ ಇದೆ. ಮಕ್ಕಳಲ್ಲಿ ಒಂದು ಶಿಸ್ತಾಗ್ಲಿ ಇನ್ನೊಂದಾಗ್ಲಿ ಎಲ್ಲ ಚೆನ್ನಾಗಿದೆ. ಮೊದ್ಲಿಗೆ ಹೋಲ್ಸ್ಕೊಂಡ್ರೆ ಈಗ 2 ವರ್ಷದಲ್ಲಿ ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ.
ಪೇರೆಂಟ್ಸ್ ಆಗಿ ಈ ಸ್ಕೂಲಿನ ಶಿಕ್ಷಣದ ಬಗ್ಗೆ, ಫಲಿತಾಂಶದ ಬಗ್ಗೆ ಏನ್ ಹೇಳ್ತೀರಾ?
ಫಲಿತಾಂಶ ಅದೇ ಹೇಳಿದ್ನಲ್ಲ, ಈಗ 2 ವರ್ಷದಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಸ್ಕೂಲು ಚೆನ್ನಾಗಾಗಿದೆ. ಹುಡುಗರು ಅಷ್ಟೇ ಚೆನ್ನಾಗಿ ಒಂದು ಶಿಸ್ತುಬದ್ಧವಾಗಿದ್ದಾರೆ. ನಮ್ಮ ಗೋಪಾಲ್ ಸರ್ ಎಲ್ಲ ಒಂದು
ಅತ್ಯುತ್ತಮ ಆಡಳಿತ ಮಂಡಳಿ ಇದೆ, ಶಿಕ್ಷಕರು ಇದೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು. ಇಲ್ಲ, ಶಿಕ್ಷಕರ ಬಗ್ಗೆ ಏನು ಎರಡು ಮಾತಿಲ್ಲ. ಎಲ್ಲರೂ ಒಳ್ಳೆ ರೀತಿನಲ್ಲೇ ಒಂದು ನಡ್ಕೊಂತಾರೆ. ಪೇರೆಂಟ್ಸ್ ಹತ್ರ ಆಗಲಿ, ಸ್ಟೂಡೆಂಟ್ಸ್ ಹತ್ರ ಆಗಲಿ, ಎಲ್ಲ ರೀತಿ.
ಒಟ್ಟಾರೆ ಅತ್ಯುತ್ತಮ ಶಿಕ್ಷಣ ಸಿಗ್ತಾ ಇದೆ ಪಲ್ವೆಲ್
ಹೌದು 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 ಹೌದು, ಅನುಮಾನನೇ ಬೇಡ. ಈ ನಡುವೆ ನಾವು ಅಬ್ಸರ್ವ್ ಮಾಡ್ದಂಗೆ ಈಗ ಒಂದ್ 2-3 ವರ್ಷದಿಂದ ಈ ಕಡೆ ಒಳ್ಳೆ ಶಿಕ್ಷಣ ಅಂತೂ ಸಿಗ್ತಾ ಇದೆ ಮಕ್ಕಳು.
ಕ್ರೀಡಾ ಭಾಗದಲ್ಲಿ ಏನ್ ಹೇಳ್ತೀರಾ?
ಕ್ರೀಡಾ ಭಾಗದಲ್ಲಿ ಪರವಾಗಿಲ್ಲ. ಮೊದಲಿ ಲಾಸ್ಟ್ ಈಗ 2 ವರ್ಷದ ಹಿಂದೆ ಏನಿತ್ತು, ಈಗೇನಿದೆ ಅದು ಹೋಲ್ಸ್ಕೊಂಡ್ರೆ 100ಕ್ಕೆ 100 ಎಲ್ಲ ಚೇಂಜ್ ಆಗಿದೆ.
ವಿದ್ಯಾರ್ಥಿಗಳು ಎಲ್ಲ ಕ್ಷೇತ್ರದಲ್ಲೂ ಕೂಡ ಅತ್ಯುತ್ತಮ ಶಿಕ್ಷಣ ಪಡಿತಾರೆ.
ಹೌದೌದು, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಒಂದೊಳ್ಳೆ ರೀತಿಯಲ್ಲಿ ಸ್ಕೂಲು ಇವಾಗ ಮೇಲೆ ಬರ್ತಾ ಇದೆ.
Hello, good morning sir.
sir, ಏನು ಈ ಸ್ಕೂಲಿನ ಶಿಕ್ಷಣದ ಬಗ್ಗೆ, ಇಲ್ಲಿನ ವಿದ್ಯಾರ್ಥಿಗಳು ಯಾವ ರೀತಿ, ನಿಮ್ಮ ಪೋಷಕರಾಗಿ ಏನ್ ಹೇಳ್ತೀರಾ?
Sir, ಈಗ ಆಲ್ರೆಡಿ 2-3 ಇಯರ್ಸಿಂದ ಫುಲ್ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಚೆನ್ನಾಗಿ. ಎಲ್ಲ ಚೆನ್ನಾಗಿ ಹುಡುಗರೆಲ್ಲ ಓದ್ತಾ ಇದ್ದಾರೆ, ಎಲ್ಲ ಮಾರ್ಕ್ಸ್ ಬರ್ತಾ ಇದೆ, ಆಮೇಲೆ ಎಲ್ಲ ಅಚೀವ್ಮೆಂಟ್ ಮಾಡ್ತಾ ಇದ್ದಾರೆ ಯೋಗದಲ್ಲಿ, ಸ್ಪೋರ್ಟ್ಸಲ್ಲಿ, ಎಲ್ಲದರಲ್ಲೂ ಚೆನ್ನಾಗಿ ಎಜುಕೇಷನ್ ಎಲ್ಲ ಕ್ಲೀನಾಗಿ ಹೋಗ್ತಾ ಇದೆ ಈಗ. ಇನ್ನು ಮುಂದೆ
ಮತ್ತೆ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರೀಡೆ ಮತ್ತೆ ಈ ತರ ಪರಂಪರೆ ಸಾರುವಂಥದ್ದು, ಸಾಂಸ್ಕೃತಿಕವಾಗಿ ನಿಮ್ಮ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡೋದ್ರ ಬಗ್ಗೆ ಏನ್ ಹೇಳ್ತಾರೆ? ಇವತ್ತು ಎಕ್ಸಿಬಿಷನ್ ಬಗ್ಗೆ ಏನ್ ಹೇಳ್ತಾರೆ?
ಇವತ್ತು ಎಕ್ಸಿಬಿಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಲ್ಮೋಸ್ಟ್ ಇದು ಫಸ್ಟ್ ಟೈಮ್ ಮಾಡಿರೋದು ಪರ್ಲ್ ವ್ಯಾಲಿ ಸ್ಕೂಲಲ್ಲಿ. ಆಲ್ರೆಡಿ 20 ಇಯರ್ಸಿಂದ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ ಎಲ್ಲ. ಇವಾಗ ಮುಂದೆ ಇನ್ನೂ ಚೆನ್ನಾಗಿ ಮಾಡ್ತಾರೆ ಅಂತ ನಮಗೆ ಅನಿಸುತ್ತೆ. ಒಳ್ಳೇದು, ಚೆನ್ನಾಗಲ್ಲ.
ಎಷ್ಟು
ಜ್ಞಾನಮೂರ್ತಿ ಅಂತ ನಮ್ಮ ಹೆಸರು. ನನ್ನ ಮಗಳು ಜ್ಞಾನವಿ ಧ್ರುವ, ನಮ್ಮ ಅಣ್ಣನ ಮಗ ಮಯೂರು ತುಂಬ ಚೆನ್ನಾಗಿ ಓದ್ತಾ ಇದ್ದಾರೆ. ಏನಂದ್ರೆ ಇವಾಗ 3 ವರ್ಷ, 4, 3-4 ವರ್ಷದಿಂದ ಇಂಪ್ರೂವ್ಮೆಂಟ್ ಚೆನ್ನಾಗಿದೆ. ನಮ್ಮ ರಾಜಗೋಪಾಲ್ ಸರ್ ಬಂದಮೇಲೆ ಸ್ವಲ್ಪ ಚೆನ್ನಾಗಿದೆ. ಟೀಚರ್ಸ್ ಎಲ್ಲ ಒಳ್ಳೆ ಟೀಚರ್ಸು, ಚೆನ್ನಾಗಿದೆ.
ಇವತ್ತಿನ ಎಕ್ಸಿಬಿಷನ್ ವಿಶೇಷವಾಗಿದೆ, ಅದ್ರ ಬಗ್ಗೆ ಏನು?
ಎಂಥದ್ದು ಇದೆ ವಿಶೇಷವಾಗಿ ಅಂದರೆ ಎಕ್ಸಿಬಿಷನ್ ಸೂಪರ್ ಆಗಿದೆ. ಮೊದಲು ಈ ಥರ ಯಾವುದು ಇತ್ತಿಲ್ಲ, ಇದೇ ಫಸ್ಟ್ ಅನ್ನಿಸ್ತದೆ ನಮಗೆ, ಚೆನ್ನಾಗಿ ಅನ್ನಿಸ್ತು. Okay sir.